ಇವತ್ತೆಲ್ಲ ನೀವು ನೋಡಿದ್ರಿ preparation of the special ration ಯಾವ ಥರ ಇರುತ್ತೆ ಮತ್ತು ಫಾಡರ್ ಸಪ್ಲೈ ಯಾವ ಥರ ಇರುತ್ತೆ ಅಂತೇಳಿ. ಅದಕ್ಕೆ ಸ್ವಲ್ಪ ಜನರಿಗೂ ಎಲ್ಲ ಅವೇರ್ನೆಸ್ ಬರಲಿ, ತಮಗೂ ಗೊತ್ತಾಗಲಿ, ಮಾಧ್ಯಮದವ್ರಿಗೂ ಗೊತ್ತಾಗಲಿ ನಾವೇನು ಫುಡ್ ಕೊಡ್ತಾ ಇದ್ದೀವಿ ಅಂತೇಳಿ. ಯಾಕಂದರೆ ಏನೋ ದಸರಾ ಅಂತಂದರೆ it's a ನಾಡ ಹಬ್ಬ. ನಾಡ ಹಬ್ಬ ಅಂದರೆ ಹಬ್ಬವನ್ನು ನಮ್ಮ ಎಲಿಫೆಂಟ್ಸ್ ಕೂಡ ಸೆಲೆಬ್ರೇಟ್ ಮಾಡಬೇಕು. ನಾವು ಪ್ರತಿ ಹಬ್ಬದಲ್ಲಿ ಏನು ಮಾಡ್ತೀವಿ, ಸ್ಪೆಷಲ್ ಏನಾದರೂ ಮಾಡ್ತೀವಿ ಅಲ್ವಾ, ಅದೇ ಥರ ಅದು ಆ ಹಬ್ಬದ ವಾತಾವರಣ ಇರಲಿ ಅಂತೇಳಿ ನಾವು ಸ್ಪೆಷಲ್ ರೇಷನ್ನ ಕೊಡ್ತೀವಿ. ಆಮೇಲೆ ಎಲಿಫೆಂಟ್ಸ್ಗಳು ಕೂಡ ಅವುಗಳ ಏನು ಸ್ಟೆಮಿನಾ ಮತ್ತು ಸ್ಟ್ರೆಂತು ಜಾಸ್ತಿ ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಾಗ ಸ್ಪೆಷಲ್ ರೇಷನ್ನ ಕೊಡ್ತೀವಿ. ಸೊ ಫಾಡ್ರಲ್ಲಿ ಬಂದ್ಬಿಟ್ಟು ಮೇನು ನಾವು ಬ್ರಾಂಚ್ ಫಾಡರ್ಸು, ಆಲದ ಮರದ ಬ್ರಾಂಚಸ್ ಆಗಲಿ, ಅರಳಿ ಮರದ ಬ್ರಾಂಚಸ್ ಆಗಲಿ, ಈ ಥರದ ಇದನ್ನು ಕೊಡ್ತೀವಿ. ಆಮೇಲೆ ಹುಲ್ಲು, ಗ್ರೀನ್ ಗ್ರಾಸ್ ಕೊಡ್ತೀವಿ, ಆಮೇಲೆ ಕಬ್ಬು ಕೊಡ್ತೀವಿ. ಈ ಥರದ್ದು ಸ್ಪೆಷಲ್ ಆಗಿ ಅದು ಆ್ಯಕ್ಚುಲಿ ಅಂದರೆ ಡೈಲಿ ರೂಟೀನಲ್ಲಿ ಕೊಡಲ್ಲ, ಇಲ್ಲಿ ಬಂದಾಗ ಮಾತ್ರ ಅದು ಕೊಡೋದು. ಸ್ಪೆಷಲ್ ರೇಷನಲ್ಲಿ ಬಂದ್ಬಿಟ್ಟು ಭತ್ತ, ಗ್ರೀನ್ ಗ್ರಾಮು, ಬ್ಲ್ಯಾಕ್ ಗ್ರಾಮು, ಗೋಧಿ, ಭತ್ತ, ಈ ಮತ್ತು ಜಾಗರಿ, ಆಮೇಲೆ ಕೋಕೋನಟ್ಟು, ಇವೆಲ್ಲ ಇನ್ನೂ ಅಡಿಷ್ನಲ್ ಇನ್ನೂ ಸ್ವಲ್ಪ ಇದನ್ನು ಬೆಣ್ಣೆ ಇವೆಲ್ಲ ಕೂಡ ಕೊಡ್ತೀವಿ. ಪ್ರತಿ ಇದಕ್ಕೆ ಒಂದು ಮೇಲ್ ಎಲಿಫೆಂಟ್ಸ್ಗೆ ಮತ್ತು ಫಿಮೇಲ್ ಎಲಿಫೆಂಟ್ಸ್ಗೆ ಕ್ವಾಂಟಿಟಿ ಹೆಚ್ಚು ಕಡಿಮೆ ಇರುತ್ತೆ. ಯೂಸ್ವಲಿ ನಾವು ಮೇಲ್ ಎಲಿಫೆಂಟ್ಸ್ಗೆ ಮತ್ತು ಯಾವುದೇ ಯಾವುದೇ ಇದು ಇರಲಿ, ಪ್ರಾಣಿ ಇರಲಿ, ಅದರ ಇದು ಫುಡ್ ಸಪ್ಲೈ ಹೇಗಿರುತ್ತೆ ಅಂತ 10% ಆಫ್ the ಬಯೋಮಾಸನ್ನು ಕೊಡ್ತೀವಿ. ಬಟ್ ಇಲ್ಲಿ ಏನಂತಂದ್ರೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಕೊಡ್ತೀವಿ. ಯಾಕಂದ್ರೆ ನೀವೆಲ್ಲ ಗೊತ್ತು, ನಾವೆಲ್ಲ ಹಬ್ಬದಲ್ಲಿ ಜಾಸ್ತಿನೇ ತಿಂತೀವಲ್ವಾ, ಅದು ನಮಗೆ ಏನು ಇದು ಇರುತ್ತೆ, ಚೆನ್ನಾಗಿರೋ ಫುಡ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ, ಹಾಗಾಗಿ ಸ್ವಲ್ಪ ಹೆಚ್ಚು ಉಳಿಸಿದ್ರು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಜಾಸ್ತಿ ಕ್ವಾಂಟಿಟಿನ ಕೊಡ್ತೀವಿ. ಮೇಲ್ ಎಲಿಫೆಂಟ್ಸ್ಗೆ 600 to 750 kg per day, including branch fodders, special ration ಮತ್ತು ಎಲ್ಲ ರೀತಿಯ ಕ್ಯಾಲ್ಸಿಯಂ ಸಪ್ಲಿಮೆಂಟ್ಸ್ ಅಂತ ಏನಿರುತ್ತೆ ಅದೊಂದು 300 ಗ್ರಾಮ್ಸ್ ಕೊಡ್ತೀವಿ ಎವ್ರಿ ಡೇ ಪರ್ ಎಲಿಫೆಂಟ್ಸ್. ಅದನ್ನು ಕೂಡ ಎಲ್ಲ ಸೇರಿಬಿಟ್ಟು ಒಂದು 650 to 750 ಈ ಇದು ರೇಂಜಲ್ಲಿ ನಾವು ಪ್ರೊವೈಡ್ ಮಾಡ್ತೀವಿ. ಹೆಣ್ಣಾನೆಗೆ ಬಂದುಬಿಟ್ಟು 500 kg, 450 to 550 ಈ ರೇಂಜಲ್ಲಿ ಇದನ್ನು ಫುಡ್ಡನ್ನು ಸಪ್ಲೈ ಮಾಡ್ತೀವಿ ದಿನಕ್ಕೆ, ಪರ್ ಡೇ. ಪರ್ ಡೇ. ಯಾಕಂದರೆ ಎವರೇಜ್ ನಾವು 5000 kg ಅಂತ ಇಟ್ಕೊಂಡ್ರೆ ಮೇಲ್ ಎಲಿಫೆಂಟ್ಸು 4000ದಿಂದ 5000 kg ಇದೆ ಅದು. ಸೊ 500 ಮಿನಿಮಮ್. ಸ್ವಲ್ಪ ನಾವು ಅಡಿಷ್ನಲ್ ಆಗಿ ಕೊಡ್ತೀವಿ, ಯಾಕಂದರೆ ಇದು ಹೆಚ್ಚು ಹೆಚ್ಚು ಮಾಡಿಟ್ಟರು ಪರವಾಗಿಲ್ಲ, ಚೆನ್ನಾಗಿ ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಇನ್ನೂ ಅಡಿಷ್ನಲ್ ಆಗಿ ಕೊಡ್ತೀವಿ. ಹಾಗಾಗಿ it's more than 600 kg ನಾವು ಸಪ್ಲೈ ಮಾಡ್ತೀವಿ.
Sir, daily ಎಷ್ಟು ಸಾರಿ ಕೊಡ್ತಾ ಇದ್ದೀರಿ?
ಡೇ ಸ್ಪೆಷಲ್ ರೇಷನನ್ನು ಮಾರ್ನಿಂಗು ಮತ್ತು ಈವ್ನಿಂಗ್ ಕೊಡ್ತೀವಿ. Morning 6 kg, 6 to 7 kg ಆಗುತ್ತೆ. ಈವ್ನಿಂಗು 6 to 7 kg. ಇದು ಏನು ಸ್ಪೆಷಲ್ ರೇಷನ್ನು, ತರಕಾರಿ ಅದೆಲ್ಲ ಸೇರಿಬಿಟ್ಟು.
After the walk ಅಥವಾ before the walk?
After the walk, morning before the walk, before the walk ಕೊಡ್ತೀವಿ. ಈವ್ನಿಂಗು ಆಫ್ಟರ್ the walk ಕೊಡ್ತೀವಿ.
ಇವಾಗ ಕೊಟ್ಟರಲ್ಲ ಅದೇ ಸರ್ ಸ್ಪೆಷಲ್ ರೇಷನ್?
ಹೌದು, ಅದೇ special
ಏನೇನು ಇರ್ತದೆ sir content?
Protein content. It's all ಏನಂದರೆ ಇದು ವೆಸ್ಟ್ ತರಕಾರಿಗಳು. ನೀವು ಇದು ಸೌತೆಕಾಯಿ ತಗೋಬೋದು, ಕ್ಯಾರೆಟ್ ತಗೋಬೋದು, ಆಮೇಲೆ ಯಾವುದು ನವಿಲ್ ಕೋಸ್ ಇರುತ್ತೆ, ಆಮೇಲೆ ಇದು ಯಾವುದದು ಮೂಲಂಗಿ ಇರುತ್ತೆ, ಆಮೇಲೆ ಬೇರೆ ಬೇರೆ ತರಕಾರಿಗಳು, ಮತ್ತು ಗ್ರೀನ್ ಗ್ರಾಮು, ಇದು ಬ್ಲ್ಯಾಕ್ ಗ್ರಾಮು, ಆಮೇಲೆ ಗೋಧಿ, ಇವೆಲ್ಲ ಕೂಡ ಇರುತ್ತೆ.
ಮತ್ತೇನಾದ್ರೂ ಇತ್ತ?
ಆಮೇಲೆ ಭತ್ತ ಅದು ಸಪ್ರೇಟ್ ಕೊಡ್ತೀರಾ ಸರ್? ಭತ್ತ ಕಾಯಿ.
ಇಲ್ಲ, ಎಲ್ಲಾನು ಮಿಕ್ಸ್ ಮಾಡಿ ಅದು ಕಿಚಡಿ ಅಂತ ಹೇಳ್ತೀವಲ್ಲ ನಾವು, ಯೂಸ್ವಲಿ ನಾವು ಕಿಚಡಿ ಅಂತ ತಿಂತೀವಲ್ಲ, it's very high rich protein ಅದು. ಸೊ ಅದನ್ನ ಇದು ಮಾಡೋಗೋಸ್ಕರ ಕಿಚಡಿ ಥರ ಮಾಡ್ತೀವಿ. ಇವಾಗ ನಾವು ತಿಂತೀವ, ನಾವು ತಿನ್ಬೋದು ಅದು. ಆ್ಯಕ್ಚುಲಿ ನಾವು ತಿಂತೀವಲ್ಲ, ಅದಕ್ಕಿಂತ ಚೆನ್ನಾಗಿರುತ್ತೆ ಅದು. ಅಷ್ಟೊಂದು ಒಳ್ಳೆ ಕ್ವಾಲಿಟಿ ಇರುವಂಥ ಇದನ್ನ ನಾವು ಕೊಡ್ತಾ ಇದ್ದೀವಿ ಅದಕ್ಕೆ.
Sir, up to Dasara ಇದೇ ಕ್ವಾಂಟಿಟಿ ಎಲ್ಲ ಅಥವಾ ಪ್ರೈಸ್ ಏನಾದ್ರು?
ಹೌದು, ಅಪ್ ಟು ದಸರಾವರೆಗೂ. ಸ್ವಲ್ಪ ಏನಂತಂದ್ರೆ ಏನಾದರೂ ಹೆಲ್ತ್ ಮೇಲೆ ಏನಾದರೂ ಸ್ವಲ್ಪ ವೇರಿಯೇಷನ್ಸ್ ಇದೆ, ನಮ್ಮ ವೆಟರ್ನರಿ ಡಾಕ್ಟರ್ ಸಜೆಷನ್ ಮೇಲೆ ಹೆಚ್ಚು ಕಡಿಮೆ ಮಾಡ್ತೀವಿ. ಒಂಚೂರು ಅದು ಒಂದಿನ ಎರಡು ದಿನ ಹೆಚ್ಚು ಕಡಿಮೆ ಆಗ್ಬೋದು ಅಷ್ಟೇ.
ಕುಸುರೆ ಏನಾದ್ರು ಕುಸುರೆ
ಕುಸುರೇನು ಕೊಡ್ತೀವಿ, ಹೌದು.
ಅಲ್ಲ, ಕುಸುರೆ ಏನಾದ್ರು ಟೋಟಲ್ ಅಂತ
ಅದೇ.
ಯಾವ್ದು ಹೇಳಿ?
ಅದು ಫುಡ್ ಎಲ್ಲ ಸೇರಿಸಿ ಕುಸುರೆ ಏನಾದ್ರು.
ಆಹಾರಕ್ಕೆ ಏನಾದ್ರು
ಭತ್ತ, ಭತ್ತದ ಹುಲ್ಲು ಮತ್ತು ಉಪ್ಪು.
ಹೌದನ್ನ, ಹೌದು. ಭತ್ತದ ಹುಲ್ಲು ಮತ್ತೆ ಅದನ್ನೆಲ್ಲ ಸೇರಿಸ್ಬಿಟ್ಟು ಅದನ್ನು ಕೂಡ ಮಾರ್ನಿಂಗು ಮತ್ತೆ ಈವ್ನಿಂಗು ಕೊಡ್ತೀವಿ. ಹೌದು.
ಸರ್, ಆನೆಗಳದ್ದು ಆರೋಗ್ಯ ಹೇಗಿದೆ ಬಂದಿದೆ?
ಎಲ್ಲ ಆನೆಗಳದ್ದು ಆರೋಗ್ಯ ಸುಸ್ಥಿತಿಯಲ್ಲಿದೆ. ಕಂಜೆನು ಒಂಚೂರು ಫಸ್ಟ್ ವೇವ್ ಮಾಡಕ್ ಹೋದಾಗ ಒಂದು ಯಾವುದೋ ಹಾರ್ಡ್ ಸರ್ಫೇಸ್ ಮೇಲೆ ಕಾಲಿಟ್ಟು ಒಂಚೂರು ಕಾಲಿಗೆ ಇದು ಆಗಿತ್ತು, ನೋವಾಗಿತ್ತು. ಈಗ ಆಲ್ಮೋಸ್ಟ್ ಸರಿ ಹೊಂದಿದ್ದಾನೆ. ನಮ್ಮ ವೆಟರ್ನರಿ ಡಾಕ್ಟರ್ ಬೆಳಗ್ಗೆ ಸಂಜೆ ಕೂಡ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ನಮ್ಮ ಮಾವತರು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಈಗ ಆಲ್ಮೋಸ್ಟ್ ಕಾಲ್ ಸರಿ ಹೋಗಿದೆ. ನಾವು ಜಸ್ಟ್ ಏನಾದರೂ ಒಂದು ಇದು ಟ್ವಿಸ್ಟ್ ಆಗುತ್ತಲ್ಲ ಕಾಲ್ನ ಸಡನ್ ಆಗಿ ಇಟ್ಟಾಗ, ಆ ಥರ ಟ್ವಿಸ್ಟ್ ನೇಚರಲ್ಲಿ ಆಗಿತ್ತು ಅಷ್ಟೇ ಬಿಟ್ರೆ ಏನು ಮೇಜರ್ ಇಶ್ಯೂಸ್ ಏನೂ ಇಲ್ಲ.
ವಾಕ್ ಮಾಡ್ಬೇಕು.
ನಾವು ಮೆಡಿಕೇಶನ್ ಮಾಡ್ತಾ ಇಲ್ಲ ಸರ್.
ಆನೆಗಳಿಗೆ ಇನ್ಶೂರೆನ್ಸ್ ಏನಾದ್ರು?
ಹೌದು, ಆನೆಗಳ ಇನ್ಸೂರೆನ್ಸ್ ಮಾಡಿಸಿದ್ದೀವಿ. 2.37 crores ಆನೆಗಳಿಗೆ, ಹೆಣ್ಣಾನೆಗಳಿರಲಿ ಗಂಡಾನೆಗಳಿರಲಿ, ಆನೆ ಮಾವುತರು, ಕಾವಡಿಗರು, ಇನ್ಕ್ಲೂಡಿಂಗ್ ಸ್ಟಾಫ್ ನಾವು ಯಾರು ವರ್ಕ್ ಮಾಡ್ತಾ ಇದೀವಿ ನಮ್ಮ ಡಾಕ್ಟರ್ನ ಹಿಡ್ಕೊಂಡು ಎಲ್ಲರಿಗೂ ಕೂಡ ಇನ್ಸೂರೆನ್ಸ್ ಮಾಡಿಸಿದ್ದೀವಿ.
ಪ್ರಭು ಸರ್, ಈಗ ತಂದೆ ನಾನು ಯಾವಾಗಿಂದ ಭಾಗಿಯಾಗ್ತೀನಿ ತಾಲೀಮಲ್ಲಿ ಅಂತ ಅನ್ಕೊಂಡು
ಸೊ ಇವತ್ತಾಗ್ತಾನೆ, ಇವತ್ತು ಭಾಗಿ ಆಗ್ತಾನೆ ಈವ್ನಿಂಗ್ ಇದರಲ್ಲಿ ಅವನು ಕೂಡ ನಾವು ಇದರಲ್ಲಿ ತಾಲೀಮಲ್ಲಿ ತಗೊಂಡು ಹೋಗ್ತಾ ಇದ್ದೀವಿ.
ಪರ್ ಡೇ ಎಷ್ಟು ಅಪ್ರಾಕ್ಸಿಮೇಟ್ ಕಾಸ್ಟ್ ಆಗ್ಬೋದು?
ಫುಡ್ಸ್ಗೆ ನಾವು ಇನ್ನೂ ಕ್ಯಾಲ್ಕುಲೇಷನ್ ಮಾಡಿಲ್ಲ. ಆಗುತ್ತೆ, ಮೋರ್ ದೆನ್ 40-50 ಇದರಲ್ಲಿ ಆಗುತ್ತೆ. ಎಷ್ಟು ಕ್ವಾಂಟಿಟಿ ನಾವು ಇದು ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ಈಗ number of days, number of elephants, ಯಾವಾಗ ಸೆಕೆಂಡ್ ಬ್ಯಾಚ್ ಎಲಿಫೆಂಟ್ಸ್ ಬರುತ್ತೆ ಅದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ.
ಎರಡನೇ ಹಂತದ ಯಾವ ಬರ್ತದೆ?
ಎರಡನೇ ಹಂತದನ್ನು ತಿಳಿಸ್ತೀನಿ. ಮೋಸ್ಟ್ಲಿ ನಾವು ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ. ದಿನಾಂಕವನ್ನು ಒಂದು 2 ದಿನದಲ್ಲಿ ತಮಗೆ ತಿಳಿಸ್ತೀನಿ.
ಸರ್, ತಾಲೀಮು
ಸರ್, ಈಗ ಎಲ್ಲ ಆನೆಗಳಿಗೂ ಒಂದೇ ತರದ್ದು ಆಹಾರನ ಅಥವಾ ಅಭಿಮನ್ಯು ಏನಾದ್ರು ಬೇರೆ ವಿಶೇಷವಾಗಿ ಏನಾದ್ರು?
ವಿಶೇಷವಾಗಿ ಅಂತೇನಿಲ್ಲ ಅದಕ್ಕೆ, ಬಟ್ ಕ್ವಾಂಟಿಟಿಯಲ್ಲಿ ಸ್ವಲ್ಪ ಜಾಸ್ತಿ ಕೊಡ್ತೀವಿ. ಯಾಕಂದ್ರೆ it's biomass ಜಾಸ್ತಿ ಇರೋದ್ರಿಂದ, ಅದಕ್ಕೆ ಜಾಸ್ತಿ ರಿಕ್ವೈರ್ಮೆಂಟ್ ಇರೋದ್ರಿಂದ ಅದಕ್ಕೆ ಜಾಸ್ತಿ ಕೊಡ್ತೀವಿ. ಬಾಡಿ ಸೈಜ್ ಮೇಲೆ ಸ್ವಲ್ಪ ಕ್ವಾಂಟಿಟಿ ವೇರಿಯೇಷನ್ ಆಗುತ್ತೆ ಅಷ್ಟೇ.
ಮರುಮುಟ್ಟೆದೆಲ್ಲ ಯಾವಾಗ ಪ್ರಾಕ್ಟೀಸ್?
ಸೊ ಈ ತಾಲೀಮಲ್ಲಿ ಪ್ರಾಕ್ಟೀಸ್ ಏನು ಸೆಕೆಂಡ್ ಬ್ಯಾಚ್ ಇದು ಬರುತ್ತಲ್ಲ, ಅದಾದ್ಮೇಲೆ ಸ್ಟಾರ್ಟ್ ಮಾಡ್ತೀವಿ.
ಸರ್, ತಾಲೀಮ್ ಡಿಸ್ಟೆನ್ಸ್ ಹಂತ ಹಂತವಾಗಿ ಜಾಸ್ತಿ ಮಾಡ್ತಾ ಇದ್ದೀರಾ. ಇವತ್ತಿನ ಕಂಪ್ಲೀಟ್ ಆಗಿ ಬನ್ನಿ ಮಟ್ಟದ ಹೋಗುತ್ತಾ ಅಥವಾ ಹೈವೇ ಸರ್ಕಲ್?
ಇಲ್ಲ, ಇವತ್ತು ಬೆಳಗ್ಗೆ ನಾವು ಬನ್ನಿ ಮಂಟಪವರೆಗೂ ಹೋಗಿದ್ದೀವಿ. 10 ಕಿಲೋಮೀಟರ್ಸ್ ಕಂಪ್ಲೀಟ್ <coughs> ಇದು ಡ್ಯೂರೇಷನ್ನ ಕಂಪ್ಲೀಟ್ ಮಾಡಿದ್ವಿ. ನಿಮಗೆಲ್ಲ ಶೇರು ಮಾಡಿದ್ದೀನಿ ನಾನು ಅದು ಇದನ್ನ. ಸೊ ಈವ್ನಿಂಗ್ ಏನಂತ ಆವಾಗ ಈವ್ನಿಂಗ್ ಕಡಿಮೆ ಮಾಡ್ತೀವಿ, ಒಂದೊತ್ತು ಜಾಸ್ತಿ ಮಾಡ್ತೀವಿ, ಒಂದೊತ್ತು ಕಡಿಮೆ ಮಾಡ್ತೀವಿ.
ಏಕಲವ್ಯ ಆಕ್ಚುಲಿ ಅಂಬಾರಿ ಅಂತ ಇದಕ್ಕೆ ಆ ಲಕ್ಷಣ ಸೂಟೇಬಲ್ ಆಗಿದೆ ಸರ್ ಇನ್ ಫ್ಯೂಚರ್?
ಇದು ಫಸ್ಟ್ ಟೈಮು, ಇನ್ನು ನೋಡೋಣ, ಅದಕ್ಕೆ ಫ್ಯೂಚರ್ ಇನ್ನೂ ತುಂಬಾ ಟೈಮ್ ಇದೆ. ಈಗ ಸದ್ಯ ಇದು ಅದ್ರೆಲ್ಲ ಬಿಹೇವಿಯರ್ಸ್ ಮತ್ತೆ ಅದನ್ನೆಲ್ಲ ನೋಡಿದ್ರೆ ತುಂಬಾ ಮೆಚೂರ್ಡ್ ಆಗಿ ಬಿಹೇವ್ ಮಾಡ್ತಾ ಇದ್ದಾನೆ. ಏನೋ ಒಂದು 10 ದಸರಾ ಮಾಡಿರೋ ತರ ಇದು ಫೀಲ್ ಇದೆ ಅದಕ್ಕೆ. ಹಾಗಾಗಿ ಮುಂದೆ ಒಂದು ಒಳ್ಳೆ ದಸರಾ ಆನೆ ಆಗುತ್ತೆ ಅನ್ನೋದು ಯಾವುದೇ ಡೌಟ್ ಇಲ್ಲ.
ಯಾಕಂದ್ರೆ ಅಭಿಮನ್ಯುಗಿಂತ ಡ್ಯೂರೇಷನ್ ಆಕ್ಚುಲಿ 3 ನಿಮಿಷ ತುಂಬಾ ಕಡಿಮೆ ಬಂದಿದ್ದಾನೆ ವಾಪಸ್ ಬರೋ ಟೈಮಲ್ಲಿ.
ಹಾಗೆ ಇಲ್ಲ, ಬರ್ತಾ ಇವತ್ತು ಲೀಡ್ ಎಲಿಫೆಂಟ್ ಅದೇ ಇತ್ತು, ಲೀಡರ್ಶಿಪ್ ಇದ್ದು ಅದೇ ಇತ್ತು.
ಅದನ್ನ ಆಕ್ಚುಲಿ ನೀವು ಕೂಡ.
ಅದೇ ಹೇಳಿ ಅದಕ್ಕೆ ಹೇಳಿದೆ ನಾನು, ದಸರಾ ಆನೆ ಥರ ಒಂದು 10 ದಸರಾ ಮಾಡಿರೋ ಥರನೇ ಫೀಲ್ ಇದೆ ಅದಕ್ಕೆ, ಏನಿಲ್ಲ. Okay, thank you, thank you.